ಈಗ ತಾವು ಯಾವ್ಯಾವ ಕಾಯಿಲೆಗೆ ಔಷಧಿ ಕೊಡ್ತೀರಿ?
ನಾವು ಈ ಕಾಮಳೆ ಅಂತ ಹೇಳಿ ಕಾಮಳೆ ಔಷಧಿ ಕೊಡ್ತೇವೆ.
ಕಾಂಬಳೆ. ಕಾಂಬಳೆ ಕೊಡ್ತೀರಿ.
ಇನ್ನು ಅದ್ರ ನಂತರ ವಾತ ಕಸು ಅಂತ ಹೇಳಿ, ವಾತ ಕಜ್ಜಿ ತುರಿಕೆ ಅಂತ ಹೇಳ್ತಾರಲ್ಲ, ಅದಕ್ಕೂ ಔಷಧಿಯನ್ನು ಕೊಡ್ತೇವೆ.
ವಾತ. ಹಾಂ ಹಾಂ ಗಜಕರ್ಣ.
ಹಾಂ, ಗಜಕರ್ಣ. ಅದು ನಮ್ಮ ಅಜ್ಜಂದಿರು ಆ ಔಷಧಗಳನ್ನು ಕೊಡಬೇಕಾಗಿದ್ದರೆ ಅವರು ನಮ್ಮ ಹತ್ರ ಔಷಧಿ ತಗೊಂಬ, ಇಂಥ ಗಿಡದಿಂದನೇ ತಗೊಂಬ ಅಂತ ಹೇಳಿ ನಮಗೆ ಫಸ್ಟ್ ಅವರು ನಮಗೆ ಜೊತೆಯಲ್ಲಿ ತಗೊಂಡು ಹೋಗ್ತಾ ಇದ್ರು.
ಹಾಂ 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 ಅವ್ರ ಜೊತೆಯಲ್ಲಿ ನಿಮ್ಮ ತಗೊಂಡು ಹೋಗ್ತಾ ಇದ್ರು. ಹಾಂ ಹಾಂ
10%ರಷ್ಟಿದೆ ಕಾಮಳೆ, ಒಂದು ಸಲ ತಗೊಂಡ್ರೆ ಸಾಕಾಗ್ತದೆ.
ಸಾಕು.
50ರಷ್ಟು ಇದೆಯಪ್ಪ ಅಂತ ಹೇಳಿದರೆ ಸೋಮವಾರ ಸೋಮವಾರ ನಾವು ಔಷಧಿ ಕೊಡುವುದೇ.
ಹಾಂ ಹಾಂ ಕೊಡುವುದೇ ಇಲ್ಲ. ಹಾಂ, ಯಾವ ಇದು ಕೊಡೋದು
ಹೌದು, ಕೊಡುವುದೇ. ಅದು ಈಗ ಏನಾಗಿದೆ ಕೇಳಿದರೆ, ಮೊದಲು ಇಷ್ಟೇ ಅಂತ ಇತ್ತು.
ಇತ್ತು.
2 ತೆಂಗಿನಕಾಯಿಯನ್ನು ದೇವರಿಗೆ ಕೊಡುವಂಥದ್ದು.
ಕೊಡಲೇಬೇಕು
ನಾವು ಸಣ್ಣ ಮಂತ್ರನೂ ಇರುತ್ತದೆ, ಅಂದರೆ ದೇವರಲ್ಲಿ ಬೇಡ್ಕೊಳ್ಳುವಂಥ ಮಂತ್ರ.
ಇರ್ತದೆ. ಹಾಂ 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 ಬೇಡ್ಕೊಂಡು ಪ್ರಾರ್ಥನೆ ಮಾಡಿ. ಹಾಂ ಹಾಂ ಕಂಡಿಡಿ
2 ಔಷಧಿಗಳನ್ನು ಕಂಡುಹಿಡಿದಿದ್ದೇನೆ.
ತಾವೇ ಕಂಡಿಡಿ ಅವ್ರು ಜನರ ಮೇಲೆ ಪ್ರಯೋಗ ಮಾಡಿದ್ದೀರಾ.
ಹೌದು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕೃಷ್ಣಮೂರ್ತಿ ಗಣಪತಿ ಭಟ್. ಬೆಟ್ಟಜೀವ ಯೂಟ್ಯೂಬ್ ಚಾನಲಿಂದ ನಾವು ಯಲ್ಲಾಪುರ ತಾಲೂಕಿನಾದ್ಯಂತ ನಾಟಿ ವೈದ್ಯರನ್ನು ಗುರುತಿಸ್ತಾ ಇದ್ದೇವೆ. ತತ್ಸಂಬಂಧ ಇವಾಗ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ತೆಲಂಗಾರ ಗ್ರಾಮದ ಚಿಮ್ನಳ್ಳಿ ಕೋಣೆಮನೆ ಎಂಬಲ್ಲಿ ಇದ್ದೇವೆ. ಇಲ್ಲಿ ನಮ್ಮ ಜೊತೆ ಇವತ್ತು ದೇವಪ್ಪ ರಾಮಚಂದ್ರ ಹೆಗಡೆಯರಂಥ ಒಬ್ಬರು ನಾಟಿ ವೈದ್ಯರಿದ್ದಾರೆ. ಅವರು ಅನೇಕ ಈ ಕಾಯಿಲೆಗಳಿಗೆ ಔಷಧಿ ಕೊಡುವಂಥವ್ರು. ಅವರಿಗೆ ತಲತಲಾಂತರ ದಿವಸದಿಂದ ಈ ವಿದ್ಯೆ ಕರಗತ ಆಗಿರುವಂಥದ್ದು ಕೊಡ್ತಾ ಇದ್ದಾರೆ. ಅವರ ತಂದೆಯವರ ಕಾಲದಿಂದ, ಮುತ್ತಜ್ಜನ ಕಾಲದಿಂದ, ಹಿಂಗೆ ತಲತಲಾಂತರದಿಂದ ಕೊಡ್ತಾ ಬಂದವರು. ಇವತ್ತು ನಾವು ಅವರ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಬಂದಿದ್ದೇವೆ. ಬನ್ನಿ, ಅವರನ್ನು ನಾವು ಭೇಟಿಯಾಗೋಣ. ನಮಸ್ಕಾರ ದೇವಪ್ಪ ಹೆಗಡೆಯವರೇ.
ನಮಸ್ಕಾರ.
ನಾವು ಬೆಟ್ಟಜೀವ ಯೂಟ್ಯೂಬ್ ಚಾನೆಲಿಂದ ಬಂದಿದ್ದೇವೆ. ತಾವು ನಾಟಿ ವೈದ್ಯರು ಅಂತೇಳಿ ಕೇಳ್ಪಟ್ಟಿದ್ದೇವೆ. ಮೊದಲದಾಗಿ ನಮ್ಮ ವೀಕ್ಷಕರಿಗಾಗಿ ತಾವು ತಮ್ಮ ಪರಿಚಯ ಮಾಡಿಕೊಡ್ಬೇಕು.
ನಾನು ದೇವಪ್ಪ ರಾಮಚಂದ್ರ ಹೆಗಡೆ, ಕೊಣೆಮನೆ ಅಂಥೇಳಿ.
ಹಾಂ,
ನಾವು ಹಿಂದಿನ ಕಾಲದಿಂದನೂ ಒಂದು ಆಯುರ್ವೇದಿಕ್ ಔಷಧಿಯನ್ನು ಕೊಡ್ತಾ ಇದ್ದೇವೆ. ಊರು ಚಿಮ್ಮನಹಳ್ಳಿ.
ತಾಲೂಕು. ಹಾಂ
ಮೊದಲು ನಮ್ಮ ತೆಲಂಗಾಣ ಅಬ್ಬಿ ತೋಟದಲ್ಲಿ ಬೆಳೆದವರು.
ಹಾಂ, ಅಲ್ಲೂ ಬೆಳೆದಿದ್ದು. ಹಾಂ ಹಾಂ ಹ್ಞೂ
ಹೌದು. ನಮ್ಮ ತಂದೆಯವರು ಇಲ್ಲಿ ಬಂದು ಜಮೀನನ್ನು ಮಾಡಿ ತಮಗೆ ಯಾರು ಏನು ಬೇಕು, ತೋಟ ಬೇಕೋ ಏನು ಬೇಕೋ ಎಲ್ಲ ಬೆಳೆದು ಔಷಧಿಯನ್ನು ಅದರ ಸಂಗಡನೆ ಕೊಡುವುದನ್ನು ಮಾಡ್ಕೊಂಡು ಬಂದರು.
ಹಾಂ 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 ಮಾಡ್ಕೊಂಬಂದಿದ್ದಾರೆ.
ಹೌದು.
ಈಗ ತಾವು ಯಾವ್ಯಾವ ಕಾಯಿಲೆಗೆ ಔಷಧಿ ಕೊಡ್ತೀರಿ?
ನಾವು ಈ ಕಾಮಳೆ ಅಂತ ಹೇಳಿ ಕಾಮಳೆ ಔಷಧಿ ಕೊಡ್ತೇವೆ.
ಹಾಂ, ಕಾಂಬಳೆ. ಹಾಂ, ಕಾಂಬಳೆ ಕೊಡ್ತೀರಿ. ಹಾಂ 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 ವಾತ.
ಇನ್ನು ಅದ್ರ ನಂತರ ವಾತ ಕಸು ಅಂತ ಹೇಳಿ, ವಾತ ಸಂಧಿ ನೋವುಗಳು, ಬೆರಳೆಲ್ಲ ನೋವು ಬರುವಂಥದ್ದು, ಬಾತ್ಕೊಳ್ಳೋದು, ಮತ್ತು ಇನ್ನು ಅದರಿಂದ ಏನು ಸ್ವಲ್ಪ ಶಕ್ತಿ ಕಡಿಮೆ ಆಗ್ತಾ ಬರುವುದು, ನಿಶಕ್ತಿ ಆಗೋದು, ಇದೆಲ್ಲ ಆಗ್ತದೆ.
ವಾತ ಅಂದರೆ ಸಂಧಿ ನೋವು. ನೋವು. ಹಾಂ ಹಾಂ ನೋವು ಬರೋದು ಕೊಡೋದು ಅದು. ನಿಶಕ್ತಿ ಆಗೋದು. ಹಾಂ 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 ಆಗ್ತದೆ.
ಆ ಗುಣಮುಖ ಆಗಬೇಕು ಹೇಳಾದರೆ ನಾವು ಅದಕ್ಕೆ ಔಷಧವನ್ನು ಕೊಡ್ತೇವೆ.
ಹಾಂ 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 ನೀವು ಔಷಧಿ ಕೊಡಿ.
ಹೌದು.
ಆಮೇಲೆ ಮತ್ತೆ ಯಾವ ಕಾಯಿಲೆ ಕೊಡಿ?
ಇನ್ನು ಈ ಕಜ್ಜಿ ತುರಿಕೆ ಅಂತ ಹೇಳ್ತಾರಲ್ಲ, ಅದಕ್ಕೂ ಔಷಧವನ್ನು ಕೊಡ್ತೇವೆ.
ಹಾಂ, ತುರಿಕೆ. ಹಾಂ ಹಾಂ ಗಜಕರ್ಣ ಅಥವಾ ತುರಿಕೆ.
ಹಾಂ, ಗಜಕರ್ಣ ಅದಕ್ಕೆ ನಾವು ತುರಿಕೆ ಅಂತ ಹೇಳಿ ಹೇಳ್ತೇವೆ, ಅದಕ್ಕೆ ಔಷಧಿಯನ್ನು ಕೊಡ್ತೇವೆ.
ಹಾಂ ಹಾಂ ಅದಕ್ಕೆ ಹಾಂ ತುರಿಕೆ ಅಂತ ಹೇಳ್ತಾರೆ. ಹಾಂ ಹಾಂ ಸರಿ ಸರಿ. ಹಾಂ ಕೊಡ್ತೀರಿ.
ಹೌದು.
ಹಾಂ
ಅದನ್ನು ಈ ತುರಿಕೆ ಔಷಧಿ ತಗೊಂಡ್ರೆ ಎಣ್ಣೆ ಅಥವಾ ಹಸಿಮೆಣಸು, ಇನ್ನು ಅದರಂಥ ನಂಜಿನ ಪದಾರ್ಥ, ಬದನೆಕಾಯಿ, ಉದ್ದಿನಕಾಳು ಇಂಥದನ್ನೆಲ್ಲ ಬಿಡಬೇಕು.
ಹಾಂ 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 ಬದನೆ. ಹಾಂ ಹೌದನ್ನು ಬಿಡಬೇಕು.
ಹೌದು, ಒಂದು ಸ್ವಲ್ಪ ದಿವಸ, ಒಂದು ತಿಂಗಳು ಒಪ್ಪತ್ತು ಬಿಡಬೇಕು.
ಬಿಡಬೇಕು.
ಔಷಧಿಯನ್ನು 3 ದಿವಸ ತಗೊಂಡು 4 ದಿವಸ ಹೆಚ್ಚಿಗೆ, ಅಂದರೆ 7 ದಿವಸ ಒಟ್ಟು ಪಥ್ಯ ಆಗಬೇಕು ಅದು.
ತಗೊಂಡು. ಹಾಂ ಹಾಂ 7 ದಿವಸ ಪಥ್ಯ ಆಗ್ಬೇಕು.
ಹಾಂ, 7 ದಿವಸ ಪಥ್ಯ ಆಗಬೇಕು.
ಈಗ ಪಥ್ಯ ಅಂದ್ರೆ ಏನು? ನಮ್ಮ ಶ್ರೋತೃಗಳಿಗೆ ಪಥ್ಯ ಅಂದ್ರೆ ಏನು ತಿಳಿಸ್ಕೊಡಿ.
ಹಾಂ, ಪಥ್ಯ ಅಂದರೆ ಇನ್ನೇನು ಅಲ್ಲ, ಹಾಲು, ಅನ್ನ ಇದನ್ನೆಲ್ಲ ಉಪಯೋಗಿಸ್ಬೋದು.
ಹಾಂ ಹಾಂ ಉಪಯೋಗಿಸೋದು. ಹಾಂ
ಉಪ್ಪನ್ನು ಸ್ವಲ್ಪ ಕಡಿಮೆ ಮಾಡಬೇಕು, ತಿನ್ನಲೇಬಾರ್ದು.
ಹಾಂ ಉಪ್ಪು ತಿನ್ನಲೇಬಾರ್ದು. ಹಾಂ ಬಾರ್ದು. ಹಾಂ
ಒಂದು ವೇಳೆ ಅವನ ಹತ್ರ ಬಗೆಹರಿಸ್ಕೊಳ್ಳಿಕ್ಕೆ ಆಗೋದು ಸಾಧ್ಯ ಆಗ್ತಾ ಇಲ್ಲ ಆದರೆ ಸ್ವಲ್ಪ ಮಟ್ಟಿಗೆ ತಿನ್ಬೋದು.
ಹಾಂ ಸ್ವಲ್ಪ ಸ್ವಲ್ಪ. ಹಾಂ ಹ್ಞೂ
ಇನ್ನು ಈ ಔಷಧಿಯನ್ನು ತಗೊಂಡವಾಗ ಸ್ವಲ್ಪ ಆಯಾಸ ಆಗುವಂಥ ಕೆಲಸವನ್ನು ಮಾಡಬಾರ್ದು.
ಹಾಂ ಮಾಡಬಾರ್ದು, ಕಮ್ಮಿ ಮಾಡಿ, ಕಮ್ಮಿ ಮಾಡಿ ಆ ಶ್ರಮವನ್ನು ಕಮ್ಮಿ ಮಾಡ್ಕೊಳ್ಬೇಕು.
ಹೌದು, ಕಮ್ಮಿ ಮಾಡಬೇಕು. ಹೌದು, ಕಡಿಮೆ ಮಾಡಬೇಕು.
ಹಾಂ ಹಾಂ
ಆವಾಗ ಆ ಔಷಧಿ ಅವ್ರ ಜೀವದಲ್ಲಿ ಕೆಲಸ ಮಾಡ್ತದೆ.
ಹಾಂ ಹಾಂ ಹಾಂ
ಇಲ್ಲ ಅಂದರೆ ಅದು ತಗೊಂಡು ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿ ಹೇಳೋದು.
ಹಾಂ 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 ಪ್ರಯೋಜನ ಆಗೋದಿಲ್ಲ.
ಇನ್ನು ಇದರ ಒಟ್ಟಿಗೆ ನಂಬಿಕೆ ಬೇಕು ಮನುಷ್ಯನಿಗೆ.
ಹಾಂ ಹ್ಞೂ ಹಾಂ
ಆಯುರ್ವೇದಿಕ ಔಷಧ ಅಂದರೆ ಹಾಗೆ, ಅದು ನಂಬಿಕೆ ಇದ್ದರೆ ಮಾತ್ರ ಆ ಔಷಧವನ್ನು ಕೆಲಸ ಮಾಡ್ತದೆ, ಇಲ್ಲದೇ ಇದ್ದರೆ ಕೆಲಸ ಮಾಡ್ತಾ ಇಲ್ಲ ಅದು.
ಹಾಂ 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 ಕೆಲಸ ಮಾಡ್ತದೆ. ಹಾಂ ಮಾಡೋದಿಲ್ಲ.
ಹೌದು, ಮಾಡುವುದಿಲ್ಲ. ಅಂದರೆ ಮತ್ತೆ ಅದರೊಳಗೆ ಏನಾಗಿರ್ತದೆ, ಆಯುರ್ವೇದಿಕ ಅಂದರೆ ಗಿಡಮೂಲಿಕೆ.
ಗಿಡಮೂಲಿಕೆ, ಹೌದು, ಗಿಡಮೂಲಿಕೆ.
ಆ ಗಿಡಮೂಲಿಕೆಗಳನ್ನು ಉಪಯೋಗಿಸ್ತಾ ಅದನ್ನು ಸರಿಯಾಗಿ ಪಥ್ಯವನ್ನು ಮಾಡ್ತಾ ಅದನ್ನು ಸರಿಯಾಗಿ ಇದು ಮಾಡಿಕೊಂಡ್ರೆ,
ಹಾಂ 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 ಹ್ಞೂ ಉಪಯೋಗಿಸ್ಕೊಂಡ್ರೆ.
ಉಪಯೋಗಿಸ್ಕೊಂಡ್ರೆ
ಹಾಂ
ಅದರಲ್ಲಿ ಒಳ್ಳೆ ಅಂದರೆ ಜೀವನವನ್ನು ಕಾಣ್ಬೋದು.
ಹಾಂ ಒಂದು ಗುಣವನ್ನು ಹಾಂ ಹಾಂ ಕಾಣ್ಬೋದು, ಗುಣವನ್ನು ಕಾಣ್ಬೋದು.
ಹೌದು, ಆರೋಗ್ಯ ಕಾಪಾಡಿಕೊಳ್ಳಲಿಕ್ಕೆ ಅತ್ಯುತ್ತಮವಾದಂಥ ಒಂದು ಇದು ಅಂಥೇಳಿ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಹಾಂ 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 ಅದು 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 ಹೌದು.
ಅಂದರೆ ಭಾಳ ವರ್ಷದಿಂದ ನಾವು ಕೊಡ್ತಾ ಬಂದಿರೋದಕ್ಕೆ ಭಾಳ ಭಾಳ ದೂರಿಂದ ಬರ್ತಾ ಇದ್ದಾರೆ.
ಕೊಡ್ತಾ ಬಂದೆ, ಕೊಡ್ತಾ ಹಾಂ ಬರ್ತಾ ಇದೆ, ತುಂಬ ದೂರಿಂದೆಲ್ಲ ಬರ್ತಾ.
ಹೌದು, ತುಂಬ ದೂರಿಂದ ಬರ್ತಾ ಇದ್ದಾರೆ. ಅವರೆಲ್ಲರೂ ಇಲ್ಲ, ನನಗೆ ಈ ಔಷಧಿಯಿಂದ ಒಳ್ಳೆ ಇದಾಗಿದೆ, ಪರಿಣಾಮ ಆಗಿದೆ, ಇನ್ನೊಮ್ಮೆ ಕೊಡಿ ಅಂತ ಹೇಳಿ ತಗೊಂಡೋದವ್ರು ಇದ್ದಾರೆ.
ಹಾಂ ಹಾಂ ಪರಿಣಾಮ ಆಗಿದೆ. ಹಾಗೆ ಕೊಡಿ. ಹಾಂ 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 ಎಲ್ಲ ಇದೆ.
ಹೌದು, ಭಾಳ ಜನ ಇದ್ದಾರೆ.
ತುಂಬ ದೂರ ದೂರಿಂದ ಬರ್ತಾರೆ.
ಹೌದು, ತುಂಬ ದೂರ ದೂರದಿಂದ ಬರ್ತಾರೆ.
ತುಂಬ ತುಂಬ ದೂರದಿಂದ ಹಾಂ ಬರ್ತಾರೆ.
ಹೌದು, ತುಂಬ ದೂರದಿಂದ ಬರ್ತಾರೆ.
ಹಾಂ
ನಾವು ಔಷಧಿಗಳನ್ನು ತಗೊಂಡ ನಂತರ ನನಗೆ ಸ್ವಲ್ಪ ಅದರಿಂದ ಖುಷಿಯಾಗಿದೆ ಅಂಥೇಳಿ ಇನ್ನೊಮ್ಮೆ ಬಂದು ತಗೊಂಡು ಹೋಗಿ ಗುಣಮುಖ ಆದವರು.
ಹಾಂ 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 ಬಂದು ಹಾಂ ಅವ್ರು ಗುಣಮುಖ ಆದ ನಂತರ ಬಂದು ನಿಮ್ಮ ಭೇಟಿಯಾಗಿ ಮತ್ತೆ ಕಾಣಿಸಿ ಹೋಗ್ತಾರೆ.
ಹೌದು ಹೌದು ಹೌದು.
ಇವಾಗ ಹೆಗ್ಡೆರೆ, ಇವಾಗ ನೀವು ಇಲ್ಲಿ ವನಸ್ಪತಿಯನ್ನು ಯಾವ ಥರ ದಾಸ್ತಾನು ಮಾಡ್ತೀರಿ?
ಹಾಂ
ಅದು ಹೇಗೆ? ಅದು ಇಲ್ಲಿ ಎಲ್ಲಿ ಇಲ್ಲೆಲ್ಲೂ ಸಿಗ್ತದ ಅಥವಾ ತುಂಬ ದೂರ ಹೋಗ್ಬೇಕಾ?
ಹಾಂ, ನಮ್ಮ ದೂರದಿಂದನೂ ತರ್ತೇವೆ.
ಹಾಂ ಹಾಂ
ಇನ್ನು ಹತ್ತಿರದಲ್ಲಿರುವಂಥ ಗಿಡಮೂಲಿಕೆಗಳನ್ನೆಲ್ಲ ನಾವು ಕಂಡಿರ್ತೇವೆ.
ಹಾಂ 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 ಹಾಂ
ಅದನ್ನು ಆವಾಗಲೇ ತಂದು ಕೊಟ್ಟದ್ದು ಇದೆ.
ಹಾಂ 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 ಇದೆ, ಕಡಿಮೆ.
ದಾಸ್ತಾನು ಸ್ವಲ್ಪ ನಾವು ಕಡಿಮೆ, ಅದನ್ನು ಹೆಚ್ಚು ಅಂದರೆ ಆವಾಗವಾಗಲೇ ತಗೊಂಬಂದು ಮಾಡಿದರೆ ಇನ್ನೂ ಹೆಚ್ಚು ಅದು ಪರಿಣಾಮ ಕೊಡ್ತದೆ.
ಹಾಂ ಹಾಂ ತಗೊಂಬಂದು. ಹಾಂ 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 ಪರಿಣಾಮ ಕೊಡ್ತದೆ. ತಾಜಾ ಇದ್ದಷ್ಟು ಅದು ಹೆಚ್ಚು ಅನುಕೂಲ ಅಂತ ಹೇಳ್ತೀರಾ.
ಹಾಂ, ತಾಜಾ ಇದ್ದಷ್ಟು ಅನುಕೂಲ ಹೆಚ್ಚು ಅದು.
ಹಾಂ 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 ಹಾಂ
ಹಾಗಾಗಿ ನಾವು ಅದನ್ನು ತಂದು ಇಡುವಂಥದ್ದು ಕೆಲವೇ ಔಷಧಿಗಳು ಮಾತ್ರ ಉಂಟು,
ಹಾಂ ಕೆಲವೇ ಔಷಧಿಗಳು ಮಾತ್ರ ನೀವು ಇಡ್ತೀರಿ.
ಮಾತ್ರ ಇಡ್ತೇವೆ. ಅದು ಇಂತಿಂಥ ಔಷಧಿ ಅಂತ ಇದೆ ಅದು.
ಹಾಂ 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 ಇದೆ ಅದು. ಹಾಂ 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 ಆ ಥರ ಇದೆ.
ಹೌದು, ಆ ಥರ ಇದೆ.
ಇವಾಗ ನೀವು ಈ ಇದರನ್ನು ಯಾಕೆ ಬಂತು ನಿಮಗೆ ಈ ನಾಟಿ ವೈದ್ಯ ಪದ್ಧತಿ ನಿಮ್ಗೆ ಹೇಗೆ ಬಂತು?
ಹಾಂ,
ನಿಮ್ಗೆ ಯಾರು ಹೇಳ್ಕೊಟ್ರು ಇದರನ್ನು?
ಅದು ನಮ್ಮ ಅಜ್ಜಂದಿರು ಔಷಧಿಗಳನ್ನು ಕೊಡಬೇಕಾಗಿದ್ದರೆ ಅವರು ನಮ್ಮ ಹತ್ರ ಔಷಧಿ ತಗೊಂಬ, ಇಂಥ ಗಿಡದಿಂದನೇ ತಗೊಂಬ ಅಂತ ಹೇಳಿ ನಮಗೆ ಫಸ್ಟ್ ಅವರು ನಮಗೆ ಜೊತೆಯಲ್ಲಿ ತಗೊಂಡು ಹೋಗ್ತಾ ಇದ್ರು.
ಹಾಂ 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 ಅವ್ರ ಜೊತೆಯಲ್ಲಿ ನಿಮ್ಮ ತಗೊಂಡು ಹೋಗ್ತಿದ್ರು. ತಗೊಂಡು. ಹಾಂ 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 ಹ್ಞೂ ಇದಕ್ಕೂ ಕೊಡಬೇಕು.
ಇದನ್ನು ಇದಕ್ಕೆ ಕೊಡಬೇಕು, ಈ ಥರ ರೋಗಕ್ಕೆ ಕೊಡಬೇಕು, ಈ ಗುಣಲಕ್ಷಣಗಳನ್ನು ಕಂಡುಹಿಡಿಯುವುದು ಹೇಗೆ, ತಂದೆಯವರು ಅದನ್ನೇ ಮುಂದುವರ್ಸ್ಕೊಂಬಂದರು.
ಹಾಂ ಹಾಂ ಈ ಥರ ಗುರುತಿಸ್ಬೇಕು. ಹಾಂ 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 ಒಂದು ವರ್ಷಕ್ಕೆ ಒಂದು. ಹಾಂ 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 ಹೌದು.
ಆವಾಗ ನಮಗೇನಾಯಿತು ಕೇಳಿದರೆ ಜನ ಎಲ್ಲ ಕೇಳ್ತಾ ಇದ್ರು, ನೀವು ಔಷಧಿ ಕೊಡ್ತೀರಾ ಅಂಥೇಳಿ. ಆವಾಗ ಅವರಿಗೊಂಥರ ಅಂದರೆ ಕೇಳಲಿಕ್ಕೂ ಒಂಥರ ಖುಷಿ.
ಹಾಂ ಹಾಂ ಹೌದು. ಖುಷಿ ಖುಷಿ.
ಹೌದು, ನನಗೂ ಕಡೆಗೆ ಯಾಕೆ ನಾವು ಅದನ್ನೇ ಮುಂದುವರ್ಸಿ ಬರ್ಬೋದು.
ಹ್ಞೂ ಮುಂದುವರ್ಸ್ಬಾರ್ದು. ಹೌದು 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 ಸರಿ.
ಈ ಈಗಿನ ಕಾಲದೊಳಗೆ ಈ ನಾಟಿ ವೈದ್ಯ ಪದ್ಧತಿ ಮತ್ತು ಈ ಗಿಡಮೂಲಿಕೆಗಳ ಔಷಧಿ ಸ್ವಲ್ಪ ಕಣ್ಮರೆ ಆಗ್ತಾ ಇದೆ, ನೀವೆಲ್ಲ ಮುಂದುವರಿಸಿ ಮುಂದುವರಿಸಿ ಹೇಳಿ ಜನನೂ ಅದ್ರ ಬಗ್ಗೆ ನಮಗೆ ಹೌದು ಪ್ರೋತ್ಸಾಹ ಕೊಡ್ತಾ ಇದ್ರು.
ಹೌದು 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 ಬಿಡು. ಹಾಂ ಹಾಂ ನಿಮ್ಗೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಕೊಡ್ತಾ ಹಾಂ
ಮತ್ತು ನಾವು ಮೊದಲಿನಿಂದನೂ ಕೊಡ್ತಾ ಬಂದವರೇ.
ಕೊಡ್ತಾ ಬಂದಿದ್ದೆ.
ಹೌದು, ಹಾಗಾಗಿ ನಮಗೆ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಒಂದು ಆಸೆನೂ ಉಂಟು.
ಹಾಂ ತುಂಬ ಕಾಲದಿಂದ ಕೊಡ್ತಾ ಬಂದಿದ್ದೆ. ಹಾಂ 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 ಉಂಟು ಉಂಟು.
ಹೌದು ಹೌದು ಹೌದು, ಶ್ರಮ ಪಡ್ತಾ ಇದ್ದೇವೆ.
ಹಾಂ ಹಾಂ ಆ ಥರದಲ್ಲಿ ನೀವು ಅದಕ್ಕೆ ಶ್ರಮ ಪಡ್ತಾ ಇದ್ದೀರಿ. ಇವಾಗ ನಿಮ್ಗೆ ನೀವು ಹೇಳಿದಾಗ ನಿಮ್ಮ ತಂದೆಯವರಿಂದ ನಿಮ್ಗೆ ಬಂತು, ಅವ್ರ ತಂದೆಯವರಿಂದ ಅವ್ರಿಗೆ ಬಂತು.
ಹೌದು ಹೌದು.
ಸಾಧಾರಣ ಎಷ್ಟು ವರ್ಷದಿಂದ ನಿಮ್ಮ ಅನುಭವದ ಪ್ರಕಾರ ಎಷ್ಟು ವರ್ಷ ಆಗಿರ್ಬೋದು ನಿಮ್ಗೆ ಅಂದಾಜು? ಒಂದು ಅಂದಾಜಲ್ಲ.
ಅಂದಾಜು ನನಗೆ ತಿಳಿದ ಮಟ್ಟಿಗೆ ಈಗ ನನಗೆ 64ನೇ ವಯಸ್ಸು.
ಹಾಂ ಈಗ ನಿಮ್ಗೆ 64ನೇ ವರ್ಷ. ಹಾಂ ಹಾಂ ಹಾಂ
64ನೇ ವಯಸ್ಸು. ನನಗೆ ಹೆಚ್ಚು ಕಮ್ಮಿ ಅದ್ರ ಬಗ್ಗೆ ತಿಳ್ಕೊಂಡದ್ದು 50 ವರ್ಷದಿಂದ ಅಂತ ನಾ ತಿಳ್ಕೊಬೋದು.
ಹಾಂ 50. ನೀವು ಅವರು ನಿಮ್ಮ
ಆದರೂ ಅವರು ಇನ್ನೂ ಭಾಳ ವರ್ಷದಿಂದ ಮೊದಲಿಂದನೂ ಕೊಡ್ತಾ ಇದ್ದವ್ರೇ.
ಹಾಂ ಒಂದು 100-150 ವರ್ಷ ಹೆಚ್ಚು ಆಗಿರ್ಬೋದು, ಆಗ್ಬೋದು.
ಹಾಂ, 150 ವರ್ಷನೂ ಆಗಬೇಕು. ಹೌದು ಹೌದು
ಅಷ್ಟಿಂದ ನೀವು ಕೊಡ್ತಾ ಇದ್ದೀರಿ. ಹಾಂ ಆ ಥರ ಕೊಡ್ತಾ ಇದ್ದೀರಿ.
ಹೌದು.
ಆಮೇಲೆ ಈಗ ನೀವು ಈ ಔಷಧಿಯನ್ನು ಪಕ್ಕ ಈ ನೀವು ನಾಟಿ ಪದ್ಧತಿಯಲ್ಲೇ ಮಾಡೋದು, ಬೇರೆ ಯಾವುದೇ ರೀತಿ ದ್ರವಗಳನ್ನು ಮಿಶ್ರಣ ಮಾಡೋದಿಲ್ಲ, ಏನಿಲ್ಲ, ಅದೇ ಇದರಲ್ಲೇ ಕೊಡ್ತೀರಿ.
ಇಲ್ಲ ಇಲ್ಲ ಇಲ್ಲ, ಮಿಶ್ರಣ ಮಾಡುವುದಿಲ್ಲ. ಹೌದು ಹೌದು, ಹಾಂ ಹೌದು, ಈ ಥರನೇ.
ಅದಕ್ಕೆ ಒಂದು ಬೇರು ಸೊಪ್ಪು ಈ ಥರ. ಹಾಂ ಈಗ ನೀವು ಆಯುರ್ವೇದಿಕ ಔಷಧಿಯನ್ನು ವನಸ್ಪತಿಯನ್ನು ನಿಮ್ಮ ತೋಟದಲ್ಲಿ ನೀವು ಬೆಳೆಸಿದ್ರೆ ಹೇಗೆ, ಯಾವ ಥರ ಅದು ಬೆಳೆಸಿದ್ರಿ?
ಹೌದು, ಸ್ವಲ್ಪ ಮಟ್ಟಿಗೆ ನಾವು ಬೆಳೆಸಿದ್ದೇವೆ.
ಹಾಂ
ಹೌದು, ಅಂದರೆ ಈಗ ದೂರ ಹೋಗಿ ತೊಗೊಂಬರುವುದಕ್ಕಿಂತ ನಮ್ಮ ತೋಟದಲ್ಲೇ ಬೆಳೆಸ್ಕೊಂಡ್ರೆ ನಮಗೆ ಸ್ವಲ್ಪ ಟೈಮ್ ನಲ್ಲೇ ಅದನ್ನು ಅನುಕೂಲ ಆಗ್ತದೆ ಹೇಳಿ ಬೆಳೆಸಿದ್ದೇವೆ.
ಹಾಂ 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 ಅನುಕೂಲ ಆಗ್ತದೆ, ಅನುಕೂಲ. ಈಗ ನೀವು ಕಾಡಿಗೆ ಹೋದರೆ, ಬೆಟ್ಟಕ್ಕೆ ಹೋದರೆ, ಅಲ್ಲಿ ಹೋದ್ರೆ ಔಷಧಿ ಒಂದೇ ಸಲ ಕಿತ್ತು ತರೋದಿಲ್ಲಲ್ಲ, ಅದನ್ನು ಮತ್ತೆ ಬೆಳೆಸಿ ನೀವು ಬರ್ತೀರಿ.
ಹಾಂ ಹಾಂ, ಇಲ್ಲ, ಹಾಂ, ಬೆಳೆಸಿಯೂ
ಅದು ಯಾವ ಥರ ಮಾಡ್ತೀರಿ ನೀವು ಅದನ್ನು?
ಅದನ್ನು ನಾವೀಗ ಈಗ ಬೆಟ್ಟದಲ್ಲಿ ಹೋದವಾಗ ಅದನ್ನು ನೋಡಿ ಇಟ್ಕೊಳ್ತೇವೆ.
ಹಾಂ ಹಾಂ ಇದೆ ಹೇಳುವಂಥದ್ದು.
ಇಲ್ಲಿ ಈ ಗಿಡ ಇದೆ ಇದೆ, ಎಷ್ಟು ಗಿಡ ಇದೆ ಅಂತ ನೋಡ್ತೇವೆ.
ಹಾಂ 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 ಹಾಂ
10 ಗಿಡ ಇದ್ದರೆ ಅದ್ರೊಳಗೆ 5 ಗಿಡದ ಮಟ್ಟ ನಾವು ತರ್ತೇವೆ. 5 ಗಿಡವನ್ನು ಅಲ್ಲೇ ಇಡುತ್ತೇವೆ.
ಹಾಂ ಅಲ್ಲಿ ಇಡ್ತೀರಿ. ಹಾಂ ಹಾಂ ಮತ್ತೆ ನೋಡಿ ಇಡ್ತೀರ.
ಇನ್ನೊಂದು ಕಡೆಗೆ ನಾವು ಬೇರೆ ಕಡೆಗೆ ಮತ್ತೆ ನೋಡಿ ಇಟ್ಕೊಳ್ತೇವೆ. ಆವಾಗ ಇನ್ನು 1 ವರ್ಷದೊಳಗೆ 2 ವರ್ಷದೊಳಗೆ ಅದು ಮತ್ತೆ ಗಿಡಗಳು ಬೆಳೀತಾ ಇರ್ತವೆ.
ಹಾಂ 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 ಬೆಳೀತದೆ.
ಹೌದು ಹೌದು.
ಈಗ ಅದು ಬೆಳೆಸೋದ್ರ ಜೊತೆ ಈಗ ನೀವು ಏನು ಮಾಡ್ತೀರ ಅಂದರೆ, ಈಗ ಬೇರೆ ಒಂದು ಬೇರು ಕಟ್ ಮಾಡಿ ಮತ್ತೆ ಅದ್ರನ್ನ ಮಣ್ಣು ಅದಕ್ಕೆ ಗೊಬ್ಬರ ಹಾಕಿಬಿಟ್ಟು ನೀವು ಅದು ಸಂಸ್ಕರಣೆ ಮಾಡಿ.
ಹಾಂ ಹಾಂ, ಬೇರು ಕಟ್ ಮಾಡಿ, ಹಾಂ, ಮಣ್ಣು ಹಾಕಿ, ಹೌದು, ಅಲ್ಲಿ ಬೆಳೆಸ ಬರ್ತೇವೆ. ಹೌದು
ಓ, ಇದ್ರ ಜೊತೆ ನೀವು ಪರಿಸರದನ್ನು ನೀವು ಸಂರಕ್ಷಣೆ ಮಾಡ್ತಿದ್ರ ಅಂದೆ.
ಹೌದು, ಪರಿಸರನು ಸಂರಕ್ಷಣೆ ಮಾಡ್ತೇವೆ ನಾವು.
ಹಾಂ, ಮಾಡ್ತಾ ಇದ್ದೀರಾ, ಒಳ್ಳೆ ಕೆಲಸ, ತುಂಬ ಒಳ್ಳೆ ಒಂದು ಅಭಿಪ್ರಾಯ ಹೇಳಿದ್ರಿ.
ಹೌದು ಹೌದು.
ಹಾಗೆ ಇವಾಗ ನೀವು ಈ ನಮ್ಮ ಔಷಧಿ ಕೊಡ್ತೀರಲ್ವಾ, ಈಗ ನಮ್ಮ ಶ್ರೋತೃಗಳಿಗೆ ಈಗ ಔಷಧಿ ಕೊಡ್ತೀರಿ, ಹೊರ ಊರಿಂದ ಯಾರು ಬಂದರೆ ನೀವೇನಾದ್ರೂ ಅವರಿಗೆ ಕಳಿಸುವ ವ್ಯವಸ್ಥೆ ಮಾಡ್ತೀರಾ, ಅಥವಾ ಅವರೇ ಇಲ್ಲಿ ಬರಬೇಕಾ, ಅಥವಾ ನೀವು ಗುಣಲಕ್ಷಣ ಆ ರೋಗದ ಲಕ್ಷಣ ನೋಡೇ ಕೊಡ್ತಾ?
ಹ್ಞೂ. ಹಾಂ ಹಾಂ ಹಾಂ. ಲಕ್ಷಣ ನೋಡಿಕೊಂಡು ಕೊಡೋದು ಹೆಚ್ಚಿಗೆ.
ಹಾಂ ಹಾಂ ಹೆಚ್ಚು.
ಈಗ ಬೇರೆಯವರು ಬಂದರೆ ಅವರಿಗೆ ಗುಣಲಕ್ಷಣಗಳನ್ನು ಹೇಳಲಿಕ್ಕೆ ತಿಳಿಯದೇ ಇರ್ಬೋದು, ಅಥವಾ ನಾವು ಕಣ್ಣಾರೆ ಅದನ್ನು ನೋಡಿದರೆ ನಮ್ಗೆ ಹೆಚ್ಚು ಅರ್ಥ ಆಗ್ತದೆ ಅದು.
ಹಾಂ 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 ಅರ್ಥ ಆಗ್ತದೆ. ಹಾಂ ಹಾಂ ಹಾಂ, ಅದು ಹೆಚ್ಚು ಪರಿಣಾಮ.
ಹೌದು, ಕಳಿಸು ಕೊಡ್ತೇವೆ ನಾವು.
ಹಾಂ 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 ನೋಡಿದ್ದಿದ್ರೆ.
ಮೊದಲು ಒಂದು ಸಲ ಆದರೂ ಅವರನ್ನು ನಾವು ನೋಡಿದ್ದಿದ್ರೆ, ಕಳಿಸಿದ್ದಿದ್ರೆ, ಅವ್ರಿಗೆ ಕೊಟ್ಟದ್ದಿದ್ರೆ ನಾವು ಇನ್ನೊಮ್ಮೆ ಅವ್ರು ಬರ್ಬೇಕಂತಿಲ್ಲ.
ಹಾಂ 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 ಹಾಂ. ಈಗ ಒಂದು ಕಾಯಿಲೆಗೆ ಸಾಧಾರಣ ಎಷ್ಟು ಬಾರಿ ಈಗ ನೀವು ಕಾವಳೆ ಅಂತ ಹೇಳಿದ್ರೆ, ಅದು ಇಂಗ್ಲೀಷ್ ಜಾಯಿಂಡಿಸ್ ಅಂತ ಹೇಳ್ತಾರೆ.
ಹಾಂ ಹೌದು, ಹಾಂ, ಜಾಯಿಂಡಿಸ್ ಅಂತ ಹೇಳ್ತಾರೆ. ಹೌದು.
ಹೌದು, ಈ ಕಾವಳೆಗೆ ಎಷ್ಟು ಸಲ ಔಷಧಿ ತಗೊಳ್ಬೇಕಾಗ್ತದೆ?
ಕೆಲವೇ ಜನರಿಗೆ ಅಂದರೆ ಅದು ಪ್ರಮಾಣದ ಮೇಲೆ ಹೋಗ್ತದೆ.
ಹಾಂ ಹಾಂ ಹ್ಞೂ
ಅಂದರೆ ಈಗ ಅವರಿಗೆ ಒಂದು 10%ರಷ್ಟಿದೆ ಕಾಮಳೆ, ಒಂದು ಸಲ ತಗೊಂಡ್ರೆ ಸಾಕಾಗ್ತದೆ.
ಹಾಂ, ಆ ಥರ ಅಷ್ಟಿದೆ. ಹಾಂ, ಸಾಕಾಗ್ತದೆ.
50ರಷ್ಟು ಇದೆಯಪ್ಪ ಅಂತ ಹೇಳಿದರೆ ತುಂಬ ಅವರಿಗೆ ಇದು ಉಂಟು, ತೊಂದರೆ ಆಗ್ತದೆ ಹೇಳುವಂಕಂಡ್ರೆ 2 ಸಲ ತಗೊಳ್ಬೇಕು.
ಹಾಂ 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 ಎರಡು ಸಲ ತಗೊಳ್ಬೇಕು.
ಈಗ ನಾವು ಅದ್ರಿಗಿಂತೂ ಹೆಚ್ಚಿಗೆ ನಾವು ಅದನ್ನು ಇದು ಮಾಡುವುದಿಲ್ಲ.
ಹಾಂ ಹಾಂ, ಹೆಚ್ಚು ಮಾಡೋದಿಲ್ಲ, ಅದ್ರೊಳಗೆ ಗುಣ ಆಗ್ತದೆ, ಆಗ್ತದೆ.
ಹೌದು, ಅಷ್ಟರೊಳಗೆ ಗುಣ ಆಗ್ತದೆ. ಹೌದು. ಹಾಗೇಳಿ ಈ ಕೆಲವಷ್ಟು ಔಷಧಿಗಳಿರ್ತದೆ. ಈ ವಾತ ಕಸು ಅಂತ ಹೇಳ್ತೇವೆ ನಾವು.
ಹಾಂ ಹಾಂ, ವಾತ
ಈ ವಾತದಕ್ಕೆ 3 ಸಲ ಔಷಧಿ ತಗೊಳ್ಬೇಕು ಅಂತೇನೆ ನಾನು.
ತಗೊಳ್ಬೇಕು. ಹಾಂ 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 ಹಾಂ, ಬೇರೆ ಹೋಗ್ಬೇಕು, ಬೇರ್ಪಡಿಸ್ಬೇಕು ಅದನ್ನು.
ಯಾಕೆ ಕೇಳಿದರೆ ಅವ್ರ ದೇಹದಿಂದ ಅದು ಹೊರಗಡೆ ಹೋಗಲಿ, ಹೌದು, ಬೇರ್ಪಡಿಸ್ಬಿಡ್ಬೇಕು, ಅದು ನಿರ್ಮೂಲನೆ ಆಗಲಿ, ಅವರು ಆರಾಮವಾಗಿ ಆರೋಗ್ಯವಾಗಿ ಉಳಿಲಿ ಅಂತ ಹೇಳುವಂಥ ಒಂದು ಭಾವನೆಯಿಂದವ ಕೊಡ್ತೇವೆ.
ಹಾಂ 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 ಆಗ್ಬೇಕು. ಹಾಂ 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 ಹಾಂ
ಅದು ಅದಕ್ಕೆ ವಯಸ್ಸು ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ಈ ಕಸು ಅನ್ನೋದು ವಾತ ಹೇಳುವಂಥದ್ದು 20 ವರ್ಷದ ನಂತರ 80 ವರ್ಷದ ಮಟ್ಟನೂ ಅದು ಎಷ್ಟೇ ಹೊತ್ತಿಗೂ ಬರ್ಬೋದು.
ಹಾಂ ಹಾಂ ಬರ್ಬೋದು ಅದು ವಾತದ.
ಹೌದು. ಆದರೆ ಈ ಔಷಧಿಯನ್ನು ತಗೊಂಡ್ರೆ ತಕ್ಷಣ ತಗೊಂಡ್ರೆ ತಕ್ಷಣ ಕಡಿಮೆ ಆಗುತ್ತೆ.
ಹಾಂ, ಕಡಿಮೆ ಆಗ್ತದೆ.
ಹೌದು, ಆಗಿಂದ ಭಾಳ ಅಂದರೆ ಇದು ಉಂಟು.
ಕಡಿಮೆ ಆಗಿದ್ದೇ ಉಂಟು ನಿಮ್ಮಲ್ಲಿ ಭಾಳ ಜನ ಉಂಟು. ಹಾಂ, ವಾತಕ್ಕೆ ನೀವು ಕೊಡ್ತೀರಿ.
ಹೌದು.
ಈಗ ವಾತಕ್ಕೆ ಅದು ಈಗ ಎಲ್ಲದಕ್ಕೂ ಪಥ್ಯನೇ ಅದೇ.
ಹಾಂ, ಪಥ್ಯನೇ. ಅದು ಪಥ್ಯವನ್ನು ಮಾಡಿಕೊಂಡ್ರೆ ಅವರಿಗೆ ಬೇಗ ಗುಣಮುಖ ಆಗ್ತದೆ.
ಹಾಂ, ಗುಣಮುಖ ಆಗ್ತದೆ, ಗುಣಮುಖ ಆಗ್ತದೆ.
ಹೌದು.
ಈಗ ನೀವು ಆ ಔಷಧಿ ಕೊಟ್ಟು ಅದು ಪಥ್ಯ ಮಾಡಲಿಲ್ಲ ಅಂದ್ರೆ ಅದೇನೋ ಪರಿಣಾಮ ಆಗುತ್ತೆ, ಪರಿಣಾಮ ಆಗುತ್ತೆ.
ಪಥ್ಯ ಮಾಡಲಿಲ್ಲ ಅಂದರೆ ಪರಿಣಾಮ ಆಗೋಲ್ಲ. ಹೌದು.
ಈಗ ಅಕಸ್ಮಾತ್ ಈಗಿನ ದಿನಮಾನದಲ್ಲಿ ಎಲ್ಲರಿಗೂ ಈ ಮಧುಮೇಹ, ಸಕ್ಕರೆ ಕಾಯಿಲೆ ಹೇಳುವಂಥದ್ದು ತುಂಬ ಜಾಸ್ತಿ ಆಗ್ತಾ ಇದೆ.
ಹ್ಞೂ. ಹಾಂ. ಹೌದು ಹೌದು
ಈಗ ಅಂಥವ್ರಿಗೆ ಈಗ ಅನ್ನ ತಿಂದರೆ ತೊಂದರೆ ಅಂತ ಹೇಳ್ತಾರಲ್ವ, ಈಗ ನೀವು ಅನ್ನದಲ್ಲೇ ಊಟ ಮಾಡಬೇಕು ಹೇಳ್ತೀರಿ.
ಹೌದು ಹೌದು ಹೌದು.
ಈಗ ಹಾಲು ಅನ್ನನೇ ಊಟ ಮಾಡಬೇಕು, ಈ ದೇಶೀಯ ಆಕಳ ಹಾಲೇ ತಗೊಳ್ಬೇಕು ಅಂತ ಹೇಳ್ತೀರಿ ನೀವು.
ಹಾಂ, ಹೌದು. ಹೌದು ಹೌದು ಹೌದು.
ಆವಾಗ ಅವರು ಯಾವ ಥರ ತಗೊಳ್ಬೇಕು? ಈಗ ಅನ್ನ ಅವ್ರಿಗೆ ಆಗೋದಿಲ್ಲ, ಅವರು ಈಗ ರೊಟ್ಟಿನೋ ಚಪಾತಿನೋ ಅಥವಾ ಈ ಮುದ್ದೆನೋ ಈ ಥರ ಆಹಾರಗಳನ್ನು ತಿನ್ನೋರು ಇರ್ತಾರೆ.
ಹಾಂ, ಹೌದು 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 ಹೌದು.
ಬೇರೆ ಬೇರೆ ಪ್ರದೇಶದ ಬೇರೆ ಬೇರೆ ವಿಭಿನ್ನವಾದ ಆಹಾರ ತಗೊಳ್ತಾರಲ್ವ, ಆ ಥರದವ್ರಿಗೆ ನೀವೇನು ಹೇಳ್ತೀರಿ?
ಅವರಿಗೆ ನಾವು ಹೇಳುವುದೇನು ಅಂತ ಕೇಳಿದರೆ, ಆಹಾರ ಅವರು ಯಾವುದನ್ನು ಉಪಯೋಗಿಸ್ತಾರಲ್ಲ ಅದನ್ನೇ ಉಪಯೋಗಿಸ್ಕೊಂಡು ಹೋಗಲಿ ಮುಂದೆ.
ಹಾಂ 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 ಅದು
ಹಾಂ, ಅದನ್ನೇ ಉಪಯೋಗಿಸ್ಕೊಂಡು ಹೋಗಲಿ. ರೊಟ್ಟಿ ತಿಂತಾರೆ ಅಂದರೆ ರೊಟ್ಟಿನೇ ತಿನ್ಬೋದು, ಅದಕ್ಕೇನು ಇದಿಲ್ಲ, ಏನು ತೊಂದರೆ ಏನಿಲ್ಲ.
ಹಾಂ ತೊಂದರೆ ಏನಿಲ್ಲ. ಹಾಂ ಹಾಂ
ಆದರೆ ಈ ಪಥ್ಯ ಹೇಳುವಂಥದ್ದು ಇದೆಯಲ್ಲ, ಇದು ಒಂದೊಂದು ಸರಿ ಪಾಲನೆ ಮಾಡ್ಕೊಂಡ್ಬಿಟ್ರೆ ಸಾಕು.
ಮಾಡ್ಕೊಂಡು ಉಪ್ಪು ಹಾಕ್ಕೋಬಾರ್ದು, ಹಾಕೋಬಾರ್ದು.
ಹಾಂ, ಉಪ್ಪು ಹಾಕ್ಕೊಳ್ಬಾರ್ದು. ಹೌದು.
ಹಾಂ, ಈಗ ಪಥ್ಯದಲ್ಲಿ ನೀವು ಯಾವ್ದ್ಯಾವ್ದು ವಸ್ತುವನ್ನು ನಿಷೇಧ ಮಾಡ್ತೀರ ಅಂದರೆ ನಂಜು ಅಂತ ಹೇಳ್ತಾರಲ್ವ, ಅದನ್ನು ಯಾವುದು ವಸ್ತು, ಈಗ ಒಂದು ಉದ್ದಿನ ಕಾಳು ಈ ಥರ ಇರ್ತದಲ್ಲ ನಿಮ್ಗೆ, ಇದು ಯಾವುದೊಂದು ಬಿಡಬೇಕು.
ಹಾಂ ಹಾಂ, ಹೌದು.
ಈಗ ಅಕಸ್ಮಾತ್ ಒಂದು ಸಂಧಿವಾತ ಆಯಿತು, ಸಂಧಿವಾತ ಆಗಿದೆ ನನಗೆ ಅಂತ ಇಟ್ಕೊಳ್ಳಿ, ಸಂಧಿವಾತ ಆಯಿತು, ಆವಾಗ ನಾನು ಯಾವ್ಯಾವ ಥರದ ಈ ಇದನ್ನು ಬಿಡಬೇಕು, ನಾ ನಿತ್ಯ ಉಪಯೋಗಿಸುವಂಥ ವಸ್ತುಗಳನ್ನು ಬಿಡಬೇಕು.
ಹಾಂ, ಹೌದು. ಹಾಂ, ಬೆಳಿಗ್ಗೆ ಬೆಳಿಗ್ಗೆ ಅಲ್ಲ ಅಂತೇಳಿ 7 ದಿವಸನೂ ಎಣ್ಣೆ ಕರಿದ ಪದಾರ್ಥವನ್ನು ತಿನ್ನಬಾರ್ದು.
ಹಾಂ ಹಾಂ ತಿನ್ನಬಾರ್ದು, ಬಜೆ ಬೋಂಡ ಈ ಥರ ಯಾವುದನ್ನು ತಿನ್ನಬಾರ್ದು.
ಹೌದು, ಅದು ಯಾವುದು ತಿನ್ನಬಾರ್ದು.
ಹಾಂ
ಅವರು ಜೀವನದಲ್ಲೇ ಸ್ವಲ್ಪ ಎಣ್ಣೆ ಕಡಿಮೆ ಮಾಡಿದ್ರೆ ಚಲೋ, ಅದ್ರ ಅಂದರೆ ಒಳ್ಳೇದಾಗ್ತದೆ ಅದರಿಂದ.
ಹಾಂ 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 ಒಳ್ಳೇದು. ಹಾಂ, ಮುಂದೆ ತನಕ ಸ್ವಲ್ಪ ಕಮ್ಮಿನೇ ತಿನ್ಬೇಕು, ತಿನ್ಬೇಕು.
ಆದರೆ ಕಮ್ಮಿನೇ ತಿನ್ನಬೇಕು.
ಹಾಂ, ಮುಟ್ಲೇಬಾರ್ದು.
ಆದರೆ 7 ದಿವಸ ಅಂತೂ ಎಣ್ಣೆ ಮುಟ್ಲೇಬಾರ್ದು, ಮುಟ್ಲೇಬಾರ್ದು.
ಹಾಂ ಹಾಂ. ಆಮೇಲೆ
ಆಮೇಲೆ ಇನ್ನು ಈ ನಾ ಹೇಳಿದ್ನಲ್ಲ, ಹಸಿಮೆಣಸು, ಉದ್ದಿನಕಾಳು, ಬದನೆಕಾಯಿ, ಈ ನಂಜಿನ ವಸ್ತು ಏನಿದೆ ಅಂದರೆ ಈಗ ಕೆಲವು ಎಲ್ಲರಿಗೂ ಗೊತ್ತಿದೆ ಇದು.
ಹಸಿಮೆಣಸು, ಉದ್ದಿನ ಕಾಳು, ಬದನೆಕಾಯಿ. ಹಾಂ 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 ಹಾಂ. ಆಲೂಗಡ್ಡೆ ತಿನ್ಬೋದಾ? ಆಲೂಗಡ್ಡೆ ಉಪಯೋಗ ಅದು ವಾತದ್ದು ವಾತ.
ಆಲೂಗಡ್ಡೆಯನ್ನು ಉಪಯೋಗಿಸೋದು ಒಳ್ಳೇದಲ್ಲ, ಅಂದರೆ ಅದು ಗ್ಯಾಸ್ ಆಗ್ತದೆ ಅಂಥೇಳಿ ನಮ್ಮಲ್ಲಿ ಒಂದು ಸ್ವಲ್ಪ ಇದಿದೆ ಅದು.
ಹಾಂ ಹಾಂ ಅದೇ ವಾತದ್ದು. ಹಾಂ ಹಾಂ ಹಾಂ, ಆಲೂಗಡ್ಡೆ ತಿನ್ಬೋದು.
ಹೌದು, ಗಡ್ಡೆ ತಿನ್ಬಾರ್ದು.
ಹಾಂ, ಆಮೇಲೆ ಹಸಿರು ಕಾಳು ತಿನ್ಬೋದು,
ಹಾಂ, ಹಸಿರು ಮೊಳಕೆ ಬರಿಸಿದ ಕಾಳುಗಳನ್ನೆಲ್ಲ ತಿನ್ಬೋದು, ತಿನ್ಬೋದು.
ತಿನ್ಬೋದು. ಅದು ಯಥೇಚ್ಛವಾಗಿ ತಿನ್ಬೋದಾ?
ಹೌದು ಹೌದು, ಯಥೇಚ್ಛವಾಗಿ ತಿನ್ಬೋದು. ಬೆಲ್ಲ ತಿನ್ಬೋದು.
ಬೆಲ್ಲ ತಿನ್ಬೋದು.
ಹೌದು, ಬೆಲ್ಲ ತಿನ್ಬೋದು.
ಹಾಂ, ಬೆಲ್ಲ ಅಂದರೆ ಈ ನಮ್ಮ ಜೋನಿ ಬೆಲ್ಲ, ನಮ್ಮ ಸಕ್ಕರೆ ತಿನ್ನುವಂಗಿಲ್ಲ, ಜೋನಿ ಬೆಲ್ಲವನ್ನು ತಿನ್ಬೇಕು.
ಹಾಂ, ಜೋನಿ ಬೆಲ್ಲ. ಅದೇ ಸಕ್ಕರೆ ತಿನ್ನಲಿಕ್ಕಿಲ್ಲ, ಇಲ್ಲ, ಸಕ್ಕರೆ ತಿನ್ನುವಂಗಿಲ್ಲ. ಜೋನಿ ಬೆಲ್ಲವನ್ನು ತಿನ್ಬಹುದು.
ಹಾಂ, ಆದಷ್ಟು ಈ ಹಳ್ಳಿಯಲ್ಲಿ ಮಾಡಿದಂಥ ಬೆಲ್ಲವನ್ನು ತಿನ್ಬೇಕು.
ಹಾಂ, ಹೌದು.
ಅದು ಯಥೇಚ್ಛವಾಗಿ ತಿನ್ಬೋದಾ?
ಹಾಂ, ತಿನ್ಬೋದು ತಿನ್ಬೋದು.
ಅದು ಊಟದ ಜೊತೆನೂ
ಹೌದು. ಆ ಊಟದ ಜೊತೆನೂ ಊಟ ಮಾಡ್ಬೋದು. ಆದರೆ ಆಕಳ ಹಾಲನ್ನೇ ಹೆಚ್ಚು ಉಪಯೋಗಿಸಬೇಕು.
ಉಪಯೋಗಿಸ್ಬೇಕು.
ಹೌದು ಹೌದು.
ಆಕಳ ಹಾಲು ಅದು ಕಾಯಿಸಿ ಕುಡಿಯೋದು ಅಥವಾ ಹೇಗೆ ಹಸಿದು?
ಹಾಂ, ಕಾಯಿಸಿ ಕಾಯಿಸಿ ಅನ್ನಕ್ಕೆ ಕಲಿಸ್ಕೊಂಡು ಊಟ ಮಾಡ್ಬೋದು, ಅಥವಾ ಕುಡಿಬೋದು, ಅಥವಾ ಕುಡಿಬೋದು.
ಹಾಂ ಹಾಂ ಹಾಂ, ಕುಡಿಬೋದು, ಏನೋ ಮಾಡ್ಬೋದು.
ಹೌದು ಹೌದು.
ಒಟ್ಟು ಹೊಟ್ಟೆ ತುಂಬ ತಿನ್ಬೇಕು.
ತಿನ್ನಬೇಕು.
ಹಾಂ, ಹೊಟ್ಟೆ
ಹೊಟ್ಟೆ ತುಂಬ ಊಟ ಮಾಡಿದ್ರೆ ಮಾತ್ರ ಈ ಔಷಧ ಕೆಲಸವನ್ನು ಪರಿಣಾಮ ಕೊಡ್ತದೆ.
ಹಾಂ ಪರಿಣಾಮ ಕೊಡ್ತದೆ. ಇವಾಗ ಅದು ಬೆಳಿಗ್ಗೆನೇ ತಗೊಳ್ಬೇಕು ಔಷಧಿ ಅಥವಾ ಸಾಯಂಕಾಲ ತಗೋಬೇಕು?
ಇಲ್ಲ, ಬೆಳಿಗ್ಗೆನೆ ತಗೊಳ್ಬೇಕು.
ಯಾವ ಥರ? ಬೆಳಿಗ್ಗೆನೇ ತಗೊಳ್ಬೇಕು, ಖಾಲಿ ಹೊಟ್ಟೆಲಿ ತಗೊಳ್ಬೇಕು.
ಹೌದು, ಖಾಲಿ ಹೊಟ್ಟೆ ಒಳಗೆ ತಗೊಳ್ಬೇಕು.
ಹಾಂ
ಅದ್ರ ನಂತರ ನಾವು ಇನ್ನು 2 ಗಂಟೆ ನಂತರ ಅದು ಹಸಿದ ನಂತರ ಊಟ ಮಾಡ್ಬೋದು.
ಹಾಂ ಹಾಂ, ಊಟ ಮಾಡಬೇಕು.
ಹೌದು.
ಹಾಂ, 2 ತಾಸು ಕಳಿಬೇಕು.
ಹಾಂ, 2 ತಾಸು ಕಳೀಲೇಬೇಕು. ಹೌದು.
ಇದು ನೀವು ಔಷಧಿ ತೊಗೊಂಡು 2 ತಾಸು ನಂತರ ಈ ಊಟ ಮಾಡಬೇಕು.
ನಂತರ ಊಟ ಮಾಡ್ಬೋದು. ಹೌದು ಹೌದು.
ಅನ್ನ ಪದಾರ್ಥ, ರೊಟ್ಟಿನ, ಇದು ಚಪಾತಿನ ಏನನ್ನೋ ತಿನ್ಬಾರ್ದು, ಏನೋ
ಚಪಾತಿನ ಏನು ತಿನ್ಬಹುದು ಅವರು, ಆದರೆ ನಂಜಿನ ವಸ್ತು ಮಾತ್ರ ತಿನ್ನಬಾರ್ದು.
ತಿನ್ನಬಾರ್ದು. ಹಾಂ, ನಂಜಿನ ವಸ್ತು ತಿನ್ನಬಾರ್ದು. ಈ ಬೇಕರಿ ತಿಂಡಿಗಳು ಈ ಥರ ಯಾವುದನ್ನು ತಿನ್ನಬಾರ್ದು.
ಹೌದು. ಯಾವುದನ್ನು ಉಪಯೋಗಿಸ್ಬಾರ್ದು.
7 ದಿವಸಗಳ ತನಕ ಉಪಯೋಗಿಸ್ಬಾರ್ದು.
ಹಾಂ, ಉಪಯೋಗಿಸ್ಬಾರ್ದು.
ಅದನ್ನು ಇದು ಮಾಡಬೇಕು.
ಹೌದು.
ಆಮೇಲೆ ಈಗ ನಾನು ಕೇಳ್ಪಟ್ಟಿದ್ದೆ ಹೆಗ್ಡೆರೆ, ಏನಂದರೆ ಈಗ ನಿಮ್ಮಲ್ಲಿ ಔಷಧಿ ಕೊಡಬೇಕಾದ್ರೆ ಒಂದು ನಕ್ಷತ್ರ, ದಿವಸ, ಈ ವಾರ, ತಿಥಿ ಹೀಗೆಲ್ಲ ಇರ್ತದಲ್ವ, ಯಾವ ಥರ ಅದು, ಯಾವ ದಿವಸದಲ್ಲಿ ನೀವು ಕೊಡ್ತೀರಿ, ಕೊಡೋದಿಲ್ಲ?
ಹಾಂ ಹಾಂ ಹೌದು. ಈಗ ನಮಗೆ ಆಶೌಚಗಳು ಏನಾದರೂ ಬಂದರೆ ಆವಾಗ ನಾವು ಕೊಡುವುದಿಲ್ಲ,
ಹಾಂ, ಅಶೌಚ, ಜನನ ಮರಣ ಆದಾಗ ಅಶೌಚ ಬಂದಾಗ ಕೊಡೋದಿಲ್ಲ, ಕೊಡೋದಿಲ್ಲ.
ಕೊಡುವುದಿಲ್ಲ.
ಹಾಂ ಹಾಂ,
ಇನ್ನು ಸೋಮವಾರ ಸೋಮವಾರ ನಾವು ಔಷಧಿ ಕೊಡುವುದೇ ಇಲ್ಲ.
ಕೊಡುವುದೇ ಇಲ್ಲ. ಹಾಂ, ಯಾವ ಇದು ಕೊಡುವುದಿಲ್ಲ, ಕೊಡೋದಿಲ್ಲ.
ಹೌದು, ಕೊಡುವುದಿಲ್ಲ. ಯಾಕೆ ಕೇಳಿದರೆ ಅದು ಆ ಔಷಧಿಯ ಇದೇ ಆಗಿದೆ, ಅಂದರೆ ಕೊಡುವುದೇ ಇಲ್ಲ.
ಹಾಂ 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 ಹಾಂ, ಸೋಮವಾರ ಕೊಡುವುದೇ ಇಲ್ಲ. ನಿಮ್ಮ ಪೂರ್ವಜರ ಕಾಲದಿಂದ ಕೊಡೋದು ಕೊಡೋದಿಲ್ಲ.
ಇಲ್ಲ, ಪೂರ್ವಜರ ಕಾಲದಿಂದಲೂ ಕೊಡುವುದಿಲ್ಲ. ಇನ್ನು ಎಲ್ಲ ವಾರಗಳಲ್ಲೂ ಕೊಡ್ತೇವೆ ನಾವು.
ಹಾಂ, ಒಂದು ಬಿಟ್ಟು ಎಲ್ಲ.
ಈ ಸೋಮವಾರ ಒಂದು ಬಿಟ್ಟು ಎಲ್ಲ ವಾರದಲ್ಲೂ ಕೊಡ್ತೇವೆ.
ಈಗ ಹಬ್ಬ ಹರಿದಿನಾದಿಗಳು ಬಂದರೂ ಕೊಡ್ತೀರಾ?
ಅವು ಕೊಡ್ತೇವೆ. ಹೌದು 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 ಹೌದು, ಎಲ್ಲ ದಿವಸಲ್ಲೂ ಕೊಡ್ತೇವೆ.
ಈಗ ಗಣೇಶನ ಚತುರ್ಥಿ, ಈಗ ನವರಾತ್ರಿ, ದೀಪಾವಳಿ, ಈ ಥರ ದಿವಸ ಎಲ್ಲ ಕೊಡ್ತೀವಿ.
ಹೌದು ಹೌದು ಹೌದು.
ಸೋಮವಾರ ಒಂದು ಬಿಟ್ಟು, ವಾರ ಒಂದು ಬಿಟ್ಟು ಎಲ್ಲ ದಿವಸ ಕೊಡ್ತೀವಿ, ಎಲ್ಲ ದಿವಸ ಕೊಡ್ತೀವಿ.
ಹಾಂ, ಸೋಮವಾರ ಒಂದು ಬಿಟ್ಟು ಎಲ್ಲವೂ ಕೊಡ್ತೇವೆ.
ಇವಾಗ ನೀವು ಈಗ ಈ ಇದಕ್ಕೆಲ್ಲ ನಾವು ಕೇಳಬಾರ್ದು ಅದನ್ನು, ಸಂಭಾವನೆ ಅಂತ ಇರ್ತದಲ್ವಾ, ಅದರನ್ನ ಏನಾದ್ರು ಇಷ್ಟೇ ಅಂತಿದೆಯಾ ನಮ್ಮ ವೀಕ್ಷಕರಿಗೆ, ಇಷ್ಟೇ ಅಂತಿದೆಯಾ ಅಥವಾ ಯಾವ ಥರ ಅದು ಪದ್ಧತಿ ಯಾವ ಥರ
ಹಾಂ ಹಾಂ ಹಾಂ. ಇಲ್ಲ, ಅದು ಈಗ ಏನಾಗಿದೆ ಕೇಳಿದರೆ, ಮೊದಲು ಇಷ್ಟೇ ಅಂತ ಇತ್ತು, 2 ತೆಂಗಿನಕಾಯಿಯನ್ನು ದೇವರಿಗೆ ಕೊಡುವಂಥದ್ದು.
ಇತ್ತು? ಓಹ್, ಕೊಡ್ಲೇಬೇಕು. ಓಹೋ, ಹಾಂ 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 ಹಾಂ
ಈಗ ಏನಾಗಿದೆ ಅಂತ ಕೇಳಿದರೆ ನಾವು ಹೇಳುವುದಿಲ್ಲ ಅದನ್ನು. ಈಗ ಅವರೇ ಏನು ಮಾಡ್ತಾರೆ ಕೇಳಿದರೆ, ನಾವು ಇವರನ್ನು ಬರಿಗೈಯಲ್ಲಿ ನಾವು ಔಷಧವನ್ನು ತಗೊಂಡು ಹೋಗಬಾರ್ದು ಹೇಳುವಂಥ ಒಂದು ದೃಷ್ಟಿಯಿಂದವ 100, 200, 500 ರೂಪಾಯಿ ತನಕೂ ಕೊಟ್ಟವರಿದ್ದಾರೆ.
ಹಾಂ ಹಾಂ ತಗೊಳ್ಬಾರ್ದು. ಓಹೋ ಹೋ ಹೋ ಹೋ, ಹಾಂ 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 ಹಾಂ, ಎಲ್ಲ ಕೊಡ್ತಾರೆ. ಹಾಂ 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 ಹಾಂ, ಇಷ್ಟೇ ಕೊಡಿ ಅಂತ ನೀವು ಇಷ್ಟೇ ಕೊಡಿ ಅಂತ ಹೇಳುದು.
ಆದರೆ ಇದನ್ನು ನಾವು ಹೇಳುವುದಲ್ಲ, ಈಗ ನೀವು ಕೇಳಿದ್ದಕ್ಕಾಗಿ ನಾವು ಹೇಳ್ತಾ ಇರೋದು, ಅದು ಅವ್ರ ಇಷ್ಟ. ಇಲ್ಲ ಇಲ್ಲ, ಅದ್ರ ಮೇಲೆ ಆಸೆಯಿಂದ ನಾವು ಕೊಡೋರಲ್ಲ.
ಕೊಡೋರು, ಆ ದುಡ್ಡಿನ ಆಚೆಗೆ ಕೊಡೋರು.
ಹಾಂ ಹಾಂ ಹಾಂ, ದುಡ್ಡಿನ ಆಸೆಗಾಗಿ ಕೊಡೋರಲ್ಲ.
ಇದೊಂದು ಸೇವೆ ಅಂತೇಳಿ ನೀವು ಕೊಡ್ತಾ ಇದ್ದೀರಿ.
ಹಾಂ, ಸೇವೆ ಅಂತೇಳಿ ನಾವು ಕೊಡ್ತೇವೆ.
ಎರಡು ಕಾಯನ್ನು ನೀವೇನು ದೇವರಿಗೆ ಹಾಂ ನಿಮ್ಮ ಮನೆ ದೇವ್ರಿಗೆ ಹೊಡಿತೀರಾ ಅದನ್ನು?
ಹಾಂ, 2 ಕಾಯಿ ಮಾತ್ರ ಅದು. ಹೌದು ಹೌದು, ಮನೆ ದೇವರಿಗೆ ನಾವು ಅದನ್ನು.
ಮನೆ ದೇವ್ರಿಗೆ ಅದೇ. ಇವಾಗ ನೀವು ಕೊಡಬೇಕಾದ್ರೆ ಆ ಮನೆ ದೇವರ ಹೆಸರಲ್ಲೇ ಕೊಡ್ತೀರಾ ಅಥವಾ ಅದಕ್ಕೆ ಏನಾದ್ರು ಮಂತ್ರಗಳು ಉಪದೇಶ ಇದೆಯಾ ನಿಮಗೆ?
ಹೌದು, ಅದಕ್ಕೆ ಸ್ವಲ್ಪ ಮಟ್ಟಿಗೆ ನಾವು ಸಣ್ಣ ಮಂತ್ರನೂ ಇರುತ್ತದೆ, ಅಂದರೆ ದೇವರಲ್ಲಿ ಬೇಡ್ಕೊಳ್ಳುವಂಥ ಮಂತ್ರ.
ಹಾಂ, ಮಂತ್ರಗಳು ಉಪದೇಶ ಇದೆಯಾ? ಹಾಂ, ಇರ್ತದೆ. ಹಾಂ ಹಾಂ, ನಾ ಬೇಡ್ಕೊಳ್ತೇವೆ, ಪ್ರಾರ್ಥನೆ ಮಾಡ್ತೀನಿ. ಹಾಂ ಹಾಂ
ಇನ್ನು ನಮ್ಮಲ್ಲಿ ಗಣಪತಿ, ಚೌಡೇಶ್ವರಿ ಇದ್ದಾರೆ.
ಹಾಂ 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 ತಗೊಂಡು ಹಾಂ ಒಂದು ಸಂಕಲ್ಪ ಮಾಡ್ತೀರಿ ನೀವು.
ಆ ಚೌಡೇಶ್ವರಿಯಲ್ಲಿ ಕೈ ಮುಗಿದು ಈ ಇಂಥವರು ಅಂದರೆ ಅವ್ರ ಹೆಸರನ್ನು ತಗೊಂಡು ಸಂಕಲ್ಪ ಮಾಡಿಕೊಂಡು ನಾವು ಕೊಡ್ತೇವೆ.
ಹಾಂ, ಮಾಡ್ಕೊಂಡು ನೀವು ಕೊಡ್ತೀರಿ.
ಹೌದು, ಹಾಂ, ಪದ್ಧತಿಯನ್ನು ಇಟ್ಕೊಂಡಿದ್ದೇವೆ.
ಹಾಂ, ಆ ಥರ ಒಂದು ಪದ್ಧತಿ ನಿಮ್ಮ ಪೂರ್ವಜರ ಕಾಲದಿಂದ ಒಂದು ಬಂದಿದೆ, ಅದು ಬಂದಿದೆ.
ಹೌದು, ಪೂರ್ವಜರ ಕಾಲದಿಂದನೂ ಬಂದಿದೆ.
ಇವಾಗ ಈಗ ನಿಮ್ಮ ನಂತರ ಕಾಲದಲ್ಲಿ ಈಗ ನಿಮ್ಮ ಮಕ್ಕಳಿಗೆ ಈ ಒಂದು ಇದ್ರ ಬಗ್ಗೆ ಆಸಕ್ತಿ ಇದೆಯಾ ಹಾಗೆ, ಅಥವಾ ಈಗ ನಿಮ್ಮ ಮಗನವರು ಇದ್ದಾರೆ ಅಂತ ಕೇಳ್ಪಟ್ಟಿದೆ, ಅವ್ರು ಏನು ಉದ್ಯೋಗ ಮಾಡ್ತಾರೆ, ಮತ್ತು ಅವ್ರಿಗೆ ಆಸಕ್ತಿ ಇದೆಯಾ ಹಾಗೆ ಇದು ಈ ವಿಚಾರದಲ್ಲಿ?
ಹಾಂ, ಹೌದು ಹೌದು, ಅವರಿಗೆ ಆಸಕ್ತಿ ಉಂಟು.
ಉಂಟು, ಉಂಟು,
ಹೌದು ಹೌದು, ಅದು ಅವರು ಮುಂದುವರಿಸ್ತಾರೆ ಹೇಳುವಂಥ ನಂಬಿಕೆ ನನಗೆ ಸಾಕಷ್ಟು ಬಲವಾಗಿದೆ.
ಇದೆ. ಈಗ ನೀವು ಇವಾಗಲೇ ಅವರಿಗೆ ಉಪದೇಶ ಮಾಡಿದ್ರ?
ಹೌದು ಹೌದು ಹೌದು, ಉಪದೇಶ ಮಾಡಿದ್ದೇನೆ.
ಹಾಂ
ಮತ್ತು ಅವರಿಗೂ ಭಾಳಷ್ಟು ಔಷಧಿಗಳ ಗುಣಮಟ್ಟಗಳು ಪ್ರತಿಯೊಂದು ಅವರಲ್ಲಿ ಅವ್ರಿಗೆ ಗೊತ್ತಿದೆ.
ಹಾಂ ಹಾಂ ಹಾಂ, ಗೊತ್ತಿದೆ, ಗೊತ್ತಿದೆ.
ಹೌದು ಹೌದು, ಅವರು ನಮಗಿಂತ ಹೆಚ್ಚು ಕಲ್ತವರು ಆಗಿದ್ದಕ್ಕೆ
ಅವರು ಗುರುತಿಸ್ತಾರೆ ಅವರು. ಹಾಂ ಹಾಂ ಏನಕ್ಕೆ ಈಕೆ ಉದ್ಯೋಗ ಮಾಡ್ತಾರೆ ಅವರು?
ಅವರು ಸ್ಕೂಲ್ ಟೀಚರ್.
ಓ, ಕನ್ನಡ ಶಾಲೆಯ ಪ್ರಾಥಮಿಕ ಶಾಖೆಯ ಶಿಕ್ಷಕರು.
ಹೌದು, ಶಿಕ್ಷಕರು ಅವರು, ಶಿಕ್ಷಕರು.
ಹೌದಾ?
ಹೌದು,
ಓ, ಅದ್ರ ಜೊತೆ ಇದರಲ್ಲೂ ಮಾಡ್ತಾರೆ.
ಮಾಡ್ತಾರೆ ಮಾಡ್ತಾರೆ. ಹೌದು ಹೌದು.
ಹಾಂ, ಒಳ್ಳೆ ವಿಚಾರ ಹೇಳಿದ್ರಿ. ಈಗ ನೀವು ಈಗ ಔಷಧಿ ಕೊಡುವಂಥ ಟೈಮ್ನಲ್ಲಿ ಆಯ್ತಾ, ಮಿಕ್ಕ ಟೈಮ್ನಲ್ಲಿ ತಾವು ಏನು ಕೆಲಸ ಮಾಡ್ತೀರಿ ಬಿಡು ಟೈಮ್ನಲ್ಲಿ?
ನಾವು ಕೃಷಿ ಅಂದರೆ ತೋಟದ ಕೆಲಸವನ್ನು ಮಾಡ್ಕೊಂಡಿರ್ತೇವೆ.
ನಿಮ್ಮ ಕೃಷಿ ತೋಟದಲ್ಲಿ ಏನೇನು ಬೆಳೆ ಬೆಳಿತೀರಿ?
ನಮ್ಮದು ಅಡಿಕೆ, ಕಾಳುಮೆಣಸು, ಬಾಳೆ ಇವೆಲ್ಲ.
ಕಾಳು ಮೆಣಸು, ಬಾಳೆ, ಪ್ರಧಾನವಾಗಿ ಅಡಿಕೆ ಬೆಳೀತೀರಿ.
ಹಾಂ, ಪ್ರಧಾನವಾಗಿ ಅಡಿಕೆ ಬೆಳೆ.
ಅಡಿಕೆ ಬೆಳೆ.
ಹೌದು.
ಹಾಂ, ಇವಾಗ ಗೌರ್ಮೆಂಟಿಂದ, ಈ ನಮ್ಮ ಸರ್ಕಾರದಿಂದ ತಮಗೇನಾದರೂ ಸಹಾಯಧನ ಅಥವಾ ನಿಮ್ಮನ್ನಾರು ಗುರುತಿಸಲ್ಪಟ್ಟಿದೆಯಾ ಹೇಗೆ?
ಹಾಂ ಹಾಂ. ಇಲ್ಲ ಇಲ್ಲ, ಏನು ಗುರುತಿಸಲ್ಪಟ್ಟಿಲ್ಲ.
ಹಾಂ, ಎಲ್ಲ ಏನು ಯಾವ?
ನಾವು ಅದ್ರ ಬಗ್ಗೆ ಮುಂದೆ ಮಾಡಲಿಲ್ಲ.
ಹಾಂ, ಇದನ್ನ ಮಾಡಲಿಲ್ಲ, ತೆರೆಮರೆ ಕಾಯಿಯಾಗೇ ಇದೆ ತಾವು.
ಹೌದು ಹೌದು ಹೌದು.
ಹೌದಾ? ಇವಾಗ ನೀವು ಒಂದು ಸರ್ಕಾರಕ್ಕಾಗಲಿ ಅಥವಾ ಒಂದು ಜನರಿಗಾಗಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹಾಂ ಹಾಂ.
ಈ ನಮ್ಮ ಚಾನೆಲ್ ಮುಖಾಂತರ ಒಂದು ಸಂದೇಶವನ್ನು ತಾವು ಕೊಡ್ಬೇಕಲ್ವಾ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೌದು. ನಾವು ಹೇಳುವುದು ಅಂದರೆ ಈಗ ಏನಾಗಿದೆ ಅಂದರೆ ಹಿಂದಿನ ಕಾಲದಿಂದ ಬಂದಿರುವಂಥದ್ದನ್ನು
ಹಾಂ,
ಬಿಡಬಾರದು.
ಬಿಡಬಾರ್ದು. ಹಾಂ,
ಹೌದು, ಔಷಧಿಗಳನ್ನೆಲ್ಲವ ಹೆಚ್ಚೆಚ್ಚು ಕಂಡು ಹಿಡಿದು ಬೇಡ, ಒಂದು ವೇಳೆ ಕಂಡು ಹಿಡಿಲಿಕ್ಕಾಗಲಿಲ್ಲ ಅಂದರೆ ಹಳೆಯವರು ಕೊಟ್ಟಿರುವಂಥ ಔಷಧಿಯನ್ನಾದ್ರು ಮುಂದುವರ್ಸ್ಕೊಂಡು ಹೋಗಬೇಕು ಹೇಳುವಂಥದ್ದು ನಂಬುದು.
ಕಂಡು ಹಿಡ್ದು. ಹಾಂ ಹಾಂ ಹಾಂ, ಮುಂದುವರ್ಸ್ಕೊಂಡು ಹೋಗ್ಬೇಕು. ಹೌದು, ಯಾಕಂದ್ರೆ ಇದು ಋಷಿ ಮುನಿಗಳ ಕಾಲದಿಂದ ಬಂದಿರುವಂಥದ್ದು.
ಜನರಲ್ ನಾವು ಬಂದಿರುವಂಥದ್ದು ಅಂದರೆ ಗುಣಲಕ್ಷಣಗಳು ಹೆಚ್ಚಿಗೆ ಇರುವುದರಿಂದವ ಇದನ್ನೇ ಮುಂದುವರಿಸಿ.
ಹೌದು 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 ಹೌದು. ಹಾಂ ಹಾಂ, ಮುಂದುವರ್ಸಿ.
ಹೌದು, ಹಾಂ, ಬೇಡ ಅಂದರೆ ಈಗ ನಮ್ಮಲ್ಲಿ ಆಗುವಂಥದ್ದನ್ನಾದರೂ ಒಂದು ಸರಿಯಾಗಿ ನಡೆಸ್ಕೊಂಡು ಹೋಗಲಿ ಜನರು.
ಈ ಇಂಗ್ಲೀಷ್ ಮಾತ್ರೆ ಎಲ್ಲ ಬೇಡ ಅಂತ ಹೇಳ್ತೀರ. ಹಾಂ ಹಾಂ, ಹೌದು. ಹಾಂ ಹಾಂ ಹಾಂ, ನಡೆಸ್ಕೊಂಡು ಹೋಗ್ಬೇಕು. ಹೌದು ಹೌದು. ಎಲ್ಲ ಕಾಯಿಲೆಗೂ ನಾವು ಈ ಅಲೋಪತಿಯನ್ನೇ ಅವಲಂಬನೆ ಮಾಡ್ಕೊಳ್ಬಾರ್ದು.
ಹೌದು, ಹಾಂ, ಹೌದು, ಉತ್ತಮ ಅಂತ ಹೇಳ್ತೇವೆ ನಾವು.
ಇದನ್ನು ಮಾಡಿದ್ರೆ ಉತ್ತಮ ಅಂತ ಹೇಳ್ತೇವೆ, ನೀವು ಹೇಳ್ತೀರಿ.
ಹೌದು
ಹೌದು. ಈಗ ಆಮೇಲೆ ನೀವು ಈಗ ತುಂಬ ದೂರ ಹೋಗಿ ಔಷಧಿ ತರ್ತೀರಿ, ಆಮೇಲೆ ಇಲ್ಲಿ ಕೆಲವೊಂದು ತಯಾರಿ ಮಾಡಿದ್ದೀರಿ, ಎಲ್ಲ ತುಂಬ ಒಳ್ಳೆ ವಿಚಾರಗಳು.
ಹೌದು.
ಈ ಸುತ್ತಮುತ್ತ ತುಂಬ ಪರಿಸರದ ದಟ್ಟ ಕಾನನದ ಮಧ್ಯೆನೇ ತಾವಿದ್ದೀರಿ, ತುಂಬ ಖುಷಿ ಅನಿಸ್ತದೆ ಈ ವಾತಾವರಣ ಎಲ್ಲ ನೋಡಿದ್ರೆ ತುಂಬ ಖುಷಿ ಅನಿಸ್ತದೆ.
ಅರಣ್ಯ. ಹೌದು ಹೌದು
ಹಾಗೆ ಔಷಧಿಗಳನ್ನು ಬೆಳೆದಿದ್ದು ತುಂಬ ಖುಷಿ ಅನ್ನಿಸ್ತು.
ಹೌದು
ಪರಿಸರ ಸಂರಕ್ಷಣೆ ಜೊತೆಲಿ ಮಾಡ್ತಾ ಇದ್ದೀರಿ, ತುಂಬ ಖುಷಿ ವಿಚಾರ.
ಹೌದು
ಆಮೇಲೆ ಇದನ್ನ ಈ ಬೇರೆ ಏನಾದ್ರು ತಾವು ಕಾಯಿಲೆಗೆ ಈಗ ನಿಮ್ಮದೇ ಸ್ವಂತಕ್ಕೆಲ್ಲಿ ಏನಾದ್ರು ಕಂಡು ಹಿಡಿದಿದ್ರ ಔಷಧಿಯನ್ನ ನಿಮ್ಮ ತಂದೆಯವರು ತಾತ ಹೊರತುಪಡಿಸಿ?
ಹೌದು ಹೌದು, ಎರಡು ಔಷಧಿಗಳನ್ನು ಕಂಡುಹಿಡಿದಿದ್ದೇನೆ.
ಕಂಡು ಹಿಡಿದು ತಾವೇ ಕಂಡು ಹಿಡಿದು ಅದು ಜನರ ಮೇಲೆ ಪ್ರಯೋಗ ಮಾಡಿದ್ದೀರಾ?
ಹೌದು ಹೌದು, ಮಾಡಿದ್ದೇನೆ. ನನ್ನ ಸ್ವಂತಕ್ಕಾಗೆ ನಾನು ಅದನ್ನು ಮಾಡಿಕೊಂಡಿದ್ದು, ಅದರಿಂದ ಗುಣಮುಖ ಆಯಿತು.
ಅದು ಮಾಡ್ಕೊಂಡಿದ್ದು ಅದು ಆಗಿದೆ, ಒಳ್ಳೆ ಯಶಸ್ವಿ ಆಗಿದೆ.
ಹೌದು ಹೌದು.
ಯಾವುದು ಕಂಡು ಹಿಡ್ದಿದ್ರಿ?
ಅಂದರೆ ನನಗೂ ಒಂದು ಸಲ ಜಜ್ಜಿ
ಹಾಂ
ಎಲುಬು ಒಡೆದಿತ್ತು.
ಹಾಂ ಹಾಂ ಹಾಂ
ಆವಾಗ ನಾನು ಅದರ ಔಷಧಿಯನ್ನು ಮಾಡಿದರೆ ಹೇಗೆ ಅಂತ ಹೇಳಿ ಔಷಧಿಯನ್ನು ಮಾಡಿದ್ದೆ.
ಹಾಂ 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 ಮಾಡಿದ್ರಿ. ಹಾಂ ಹಾಂ ಹಾಂ
ಹೌದು, ಮಾಡಿದೆ. ನನಗೆ 8 ದಿವಸದ ನಂತರ ಅದರ ಪರಿಣಾಮ ಒಳ್ಳೆಯ ರಿಸಲ್ಟು ಬಂತು.
ಹಾಂ ಪರಿಣಾಮ ಬಂತು, ಕಮ್ಮಿ ಆಯ್ತು ಅದರಿಂದ.
ಹಾಗಾಗಿ ಹೌದು, ಕಮ್ಮಿ ಆಯಿತು.
ಹಾಂ
ಹಾಗೆ ಇನ್ನೊಬ್ಬರಿಗೂ ನಾನು ಅದನ್ನು ಔಷಧಿಯನ್ನು ಹೀಗೆ ಹೇಳಿದ್ದೆ, ಕೊಟ್ಟಿದ್ದೆ, ಅವರಿಗೂ ಅದರಿಂದ ಆರಾಮಾಯಿತು ಅಂತ ಹೇಳಿದರು.
ಹಾಂ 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 ಹೇಳಿದರು.
ಹಾಗಾಗಿ ನನಗೆ ಅದು ಒಂದು ಔಷಧಿಯ ಬಗ್ಗೆ ಸಂತೋಷ ಇದೆ.
ಸಂತೋಷ. ಹೆಗಡೆರೆ, ಇವಾಗ ತಾವು ತಮ್ಮ ತಂದೆಯವರು ಈ ಒಂದು ವನಸ್ಪತಿ ಬಗ್ಗೆ ಒಂದು ಲೇಖನವನ್ನು ಬರೆದು ಒಂದು ಪುಸ್ತಕನ ತಯಾರು ಮಾಡಿದ್ರಿ ಅಂತ ಹೇಳಿದ್ರಲ್ವಾ?
ಹಾಂ, ಹೌದು
ಅದು ಇವತ್ತಿಗೂ ತಮ್ಮಲ್ಲಿದೆ, ತಾವು ಅದನ್ನು ಅಭ್ಯಾಸ ಮಾಡಿದಿರಿ.
ಹೌದು.
ಎಷ್ಟು ಜನ ಅದನ್ನು ತಗೊಂಡೋಗಿ ಅದು ಉಪಯೋಗ ತಗೊಂಡಿದ್ದಾರೆ ನಿಮ್ಮಲ್ಲಿಂದ?
ಅದು 8ರಿಂದ 10 ಜನ ಅಂತೂ ಅದನ್ನು ತಗೊಂಡು ಹೋಗಿ ಅದನ್ನು ನೋಡಿ
ಹಾಂ ಹಾಂ ಹಾಂ
ಔಷಧಿಗಳ ಇದು ಎಲ್ಲ ಗಿಡಮೂಲಿಕೆಗಳದ್ದೆಲ್ಲ ಹೆಸರು ಇದೆಲ್ಲ ಹಚ್ಕೊಂಡು ಮತ್ತು ಹಾಗೆ ತಂದು ಕೊಟ್ಟವರಿದ್ದಾರೆ, ತಂದು ಕೊಟ್ಟಿದ್ದಾರೆ.
ಹಾಂ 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 ತಂದು ಅದು ಕೊಟ್ಟಿದ್ದಾರೆ. ಹಾಂ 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 ಅದು ತಂದು ಕೊಟ್ಟು.
ಹೌದು, ಅದರಿಂದ ಉಪಯೋಗ ಅವರಿಗೆ ತಮಗೆ ಭಾಳ ಉಪಯೋಗ ಇದೆ.
ಹಾಂ ಹಾಂ ಇದೆ.
ಹಾಗಾಗಿ ನಾವು ಅದನ್ನು ತಗೊಂಡು ಹೋಗಿ ಅದನ್ನು ನೋಡಿ ಅಭ್ಯಾಸ ಮಾಡಿಕೊಂಡು ಅವರು ಬರ್ಕೊಂಡು ನಮಗೆ ತಂದು ಕೊಟ್ಟಿದ್ದಾರೆ.
ಹಾಂ ಹಾಂ ಅಭ್ಯಾಸ ಮಾಡಿದ್ದಾರೆ ಅವರು ಮಾಡಿದ್ದಾರೆ, ಬರ್ಕೊಂಡಿದ್ದಾರೆ, ತಂದು ಕೊಟ್ಟಿದ್ದಾರೆ.
ಹೌದು
ಇವಾಗ ಹೆಗಡೆರೆ, ಈಗ ನಿಮ್ಮಲ್ಲಿಂದ ಔಷಧಿ ತಗೊಂಡೋದ್ರಲ್ಲ, ಬಹುಶಃ ಭಾಳ ಜನ ಗುಣಮುಖ ಆಗಿದ್ದಾರೆ ಅಂತ ಹೇಳ್ತೀರ ತಾವು.
ಹೌದು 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 ಹೌದು.
ತುಂಬ ಜನ ತುಂಬ ದೂರ ದೂರ ಊರಿಂದ ಗುಣ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದಾಜು ಇವರಿಗೆ ತಾವು ಎಷ್ಟು ಜನರಿಗೆ ಕೊಟ್ಟಿರ್ಬೋದು ಒಂದು ಅಂದಾಜು?
ನಾನು ಈಗ ಔಷಧಿಗಳು 5ರಿಂದ 6 ನಮೂನೆಯಲ್ಲಿ ಔಷಧಿ ಕೊಡೋದ್ರಿಂದವ ನಾವು ಒಂದೊಂದು ಔಷಧಿಯಲ್ಲೇ ಈಗ 100 ಜನರು 150 ಜನರು ತೊಗೊಂಡು ಹೋಗಿದ್ದಾರೆ.
ಹಾಂ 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 ಹಾಂ
ಹಾಗಾಗಿ ನಾವು 6 ಇದರಿಂದ 500 ಜನರ 500-600 ಜನರಿಗೆ ನಾವು ಔಷಧಿ ಕೊಟ್ಟಿದ್ದೇವೆ.
ಹಾಂ ಹಾಂ ಕೊಟ್ಟಿದ್ದಾರೆ, ತುಂಬ ಜನರಿಗೆ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು, ತುಂಬ ಜನರಿಗೆ ಕೊಟ್ಟಿದ್ದೇವೆ.
ಹಾಂ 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 ನೆನಪಿರೋ ಈಗ ಹಳ್ಳಿ ವ್ಯವಸ್ಥೆಯಲ್ಲಿ ಏನಾಗ್ತದೆ ಅಂದ್ರೆ ಅದನ್ನ ಬರೆದಿಟ್ಕೊಳ್ಳುವಂಥದ್ದು ಅಥವಾ ಅವರ ಏನಾದ್ರು ಕಾಂಟ್ಯಾಕ್ಟ್ ಮಾಡುವಂಥ ನಂಬರ್ ಬರೆದಿಟ್ಕೊಳ್ಳೋ ಪದ್ಧತಿಗಳಿಲ್ಲ.
ಇದೆಲ್ಲ ನೆನಪಿರುವುದಿಲ್ಲ. ಹಾಂ, ಇಲ್ಲ, ಈ ಪದ್ಧತಿಗಳಿಲ್ಲ.
ತುಂಬ ಜನರಿಗೆ ಕೊಟ್ಟಿರ್ತಾರೆ.
ಹೌದು ಹೌದು.
ನಮಸ್ಕಾರ ಹೆಗ್ಡ್ರೆ, ಈವರೆಗೆ ನಮ್ಮ Bettada Jeeva YouTube ಚಾನಲ್ಗೆ ತಮ್ಮ ಸಂದರ್ಶನ ಕೊಟ್ಟಿರುವುದು ತುಂಬ ಖುಷಿ ಅನ್ನಿಸ್ತು.
ನಮಸ್ಕಾರ.
ಇದೇ ಥರ ತಾವು ಈ ಒಂದು ಕಾಯಕದಲ್ಲಿ ತೊಡಗಿಸ್ಕೊಂಡು ಮುಂದೆ ನಿಮ್ಮ ಮಗನವರನ್ನು ಈ ಒಂದು ವೃತ್ತಿಯಲ್ಲಿ ತೊಡಗಿಸುವಂಥ ಒಂದು ಆಸಕ್ತಿ ಇದೆಯಲ್ಲ, ತುಂಬ ಖುಷಿಯಾಯಿತು.
ಹ್ಞೂ
ನಮ್ಮ ಶ್ರೋತೃಗಳ ಪರವಾಗಿ ತಮಗೆ ಧನ್ಯವಾದವನ್ನು ಹೇಳ್ತೇನೆ. ಹಾಗೂ ದೇವರು ನಿಮಗೂ ನಮಗೆ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆಮೇಲೆ ಈ ಕಾಯಕವನ್ನು ಮುಂದುವರಿಸಿ ಹೆಚ್ಚೆಚ್ಚು ಪರಿಸರ ಬೆಳೆಸೋದ್ರ ಜೊತೆ ವನಸ್ಪತಿಗಳನ್ನು ಬೆಳೆಸಿ ಅಂತ ಹೇಳ್ತಾ ಮಾಡ್ತೇವೆ.
ಹ್ಞೂ
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಲ್ಲಿವರೆಗೆ ನಮ್ಮ ದೇವಪ್ಪ ರಾಮಚಂದ್ರ ಹೆಗಡೆಯವರ ಸಂದರ್ಶನವನ್ನು, ಅವರ ಸವಿಸ್ತಾರವಾದ ಅನುಭವಗಳನ್ನು ನಾವು ಹಂಚಿಕೊಂಡಿದ್ದೇವೆ. ಅವರು ಅನೇಕ ಕಾಯಿಲೆಗಳಿಗೆ ಅನೇಕ ರೀತಿಯಲ್ಲಿ ಗುಣಪಡಿಸಿ ತುಂಬ ದೂರದ ಊರಿಂದ ಬಂದು ಇಲ್ಲಿ ಗುಣಮುಖರಾಗಿ ಇವತ್ತು ಒಳ್ಳೆಯ ಒಂದು ಆರೋಗ್ಯವನ್ನು ಕಾಪಾಡಿಕೊಂಡಂಥ ಸಾಧ್ಯತೆಗಳು, ನಿರ್ದೇಶನಗಳು ಸಾಕಷ್ಟಿದೆ. ಆದ್ದರಿಂದ ಈ ಒಂದು ಸಣ್ಣ ಕೆಲಸವನ್ನು ನಾವು ಯಾವುದೇ ಆಸೆ ಆಮೆಚ್ಚೆ ಇಟ್ಕೊಂಡು ಮಾಡ್ತಾ ಇಲ್ಲ. ತಾವೆಲ್ಲರೂ ಈ ನಮ್ಮ ಒಂದು ಕಾಯಕದಲ್ಲಿ, ಈ ಒಂದು ಕೆಲಸದಲ್ಲಿ ಜೊತೆಯಾಗಿ ಇರ್ತೀರಿ, ನಿಲ್ತೀರಿ ಹೇಳುವಂಥ ಒಂದು ಮಹಾದಾಸೆ ಹೊತ್ಕೊಂಡು ಬಂದಿದ್ದೇವೆ. ಹಾಗೆ ತಾವೆಲ್ಲ ನಮ್ಮ ಈ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಹಂಚ್ಕೊಳ್ಳಿ. ನಮಸ್ಕಾರ.